ನೀವು ಸುಮ್ಮನೆ ಮಾಧ್ಯಮದವರ ಎದುರು ಬಂದು ಬೊಗಳೆ ಬಿಡಬೇಡಿ. ನಿಮ್ಮ ಹತ್ರ ನಾನು ಅದನ್ನು ಮರ್ತೋಯ್ತು, 40% ಸರ್ಕಾರ, 40% MLA ಅಂತ ಹೇಳಿದ್ರು. ಬಂದು ಒಂದು ವರ್ಷ 6-3 ತಿಂಗಳಾಯ್ತಲ್ಲ, ಏನ್ ಕಿತ್ತಾಕಿದ್ರಿ ನೀವು? ಆಕೆಲ್ಲ ನೀವು 40% MLA ಅಂತ ಹೇಳಿದ್ರಿ, 40% ಸರ್ಕಾರ ಅಂತ ಹೇಳಿದ್ರಿ. ಒಂದು ಇನ್ವೆಸ್ಟಿಗೇಷನ್ ಮಾಡಿಸ್ಲಿಲ್ಲ ನಿಮ್ದೇ ಸರ್ಕಾರ ಇರಬೇಕಾದ್ರೆ. ಬರೀ ಬಾಯಿ ಮಾತಿಗೆ, ಬರೀ ಮಾಧ್ಯಮದ ಮುಂದೆ ಆಪಾದನೆ ಮಾಡೋದಾ? ರಾಷ್ಟ್ರೀಯ ಹೆದ್ದಾರಿ ಸಹ ಹಾಗೆ. ನೀವು ಅಧಿಕಾರಿಗಳು ತಪ್ಪು ಮಾಡಿದ್ರೆ SIT ಮಾಡಿ, ಅಲ್ಲಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡಿಸಿ, ಯಾರು ತಪ್ಪು ಮಾಡಿದ್ರೆ ಅವ್ರನ್ನ ಒಳಗೆ ಹಾಕಿ. ನೀವ್ಯಾಕೆ ಸುಮ್ಮನೆ ಮಾಧ್ಯಮದ ಎದುರು ಬೊಗಳೆ ಬಿಡ್ತೀರಿ ನೀವು? ನಾನು ಹೇಳ್ಬೇಕಾ ಇವತ್ತು ನನ್ನ ಸರ್ಕಾರ ಬಂದ್ರೆ ರಕ್ಷಿತ್ ಶಿವರಾಮ್ ಖಾನ್ದಾನ್ ಇದು ಲೋಕಾಯುಕ್ತದಲ್ಲಿ ನಾನು ಇನ್ವೆಸ್ಟಿಗೇಷನ್ ಮಾಡಿಸ್ತೇನೆ. ನೋಡಿ, ಮಾಡಿಸ್ಲಿ, ನಂದು ಮಾಡಿಸ್ಲಿ ಅವರು. ಅಲ್ಲ, ಕೆಲಸ ಮಾಡಿಸ್ಲಿಕ್ಕೆ PWD ಇಲಾಖೆ, ನಾನು ಅನುದಾನ ತರಲಿಕ್ಕೆ ಮಾತ್ರ. ಟೆಕ್ನಿಕಲ್ ಇಶ್ಯೂಸ್ ಇದ್ರೆ ಇಲಾಖೆ ನೋಡ್ತದೆ. ಇವತ್ತು ಸರ್ಕಾರದ ಕೈ, ರಕ್ಷಿತ್ ಶಿವರಾಮ್ ಕೈಯಲ್ಲಿ ಸರ್ಕಾರ ಇದೆ, ಅವನ ಸರ್ಕಾರ ಇದೆ. ತಾಕತ್ತಿದ್ರೆ SIT ತನಿಖೆ ಮಾಡಿಸ್ಲಿ, ಲೋಕಾಯುಕ್ತ ತನಿಖೆ ಮಾಡಿಸ್ಲಿ. ನಾನು ಇನ್ನೊಂದು ವಿಷಯ ಬಿಟ್ಟೋದೆ, ರಕ್ಷಿತ್ ಶಿವರಾಮಿಗೆ ಹೇಳ್ತೇನೆ, ನಿಮಗೆ ತಾಕತ್ತಿದ್ರೆ, ಅವತ್ತು ಬಂಗೇರ ಪ್ರೆಸ್ ಮೀಟಲ್ಲೂ ನಾನು ಇದನ್ನು ಹೇಳಿದೆ, ನಿಮಗೆ ತಾಕತ್ತಿದ್ರೆ ನಿಮ್ದು, ನಿಮ್ಮ ಅಪ್ಪಂದು, ನಿಮ್ಮ ಮಾವ ಪಿತಾಂಬರ ರಾಜ್ಯದ್ದು ಲೋಕಾಯುಕ್ತಕ್ಕೆ ಹಾಕಿ, ಇಡಿಗೆ ಹಾಕಿ, ಇನ್ಕಮ್ ಟ್ಯಾಕ್ಸ್ ಆಫೀಸಿಗೆ ಹಾಕಿ ಇನ್ವೆಸ್ಟಿಗೇಷನ್ಗೆ. ನಾನು ನನ್ನ ಹೆಂಡತಿದ್ದು, ನನ್ನ ತಂದೆದ್ದು, ನನ್ನ ಮಕ್ಕಳದ್ದು, ಎಲ್ಲರದ್ದು ನಾನು ಲೋಕಾಯುಕ್ತಕ್ಕೆ ಹಾಕ್ತೇನೆ, ಇನ್ಕಮ್ ಟ್ಯಾಕ್ಸಿಗೆ ಹಾಕ್ತೇನೆ, ನಾನು ಇಡಿಗೆ ಹಾಕ್ತೇನೆ. ನೋಡುವ ಯಾರು ನಿಜವಾದ ಭ್ರಷ್ಟ ಎನ್ನುವಂಥದ್ದು ಸಾಬೀತಾಗಲಿ. ಮೊದಲ ಆರೋಪ IBಯಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥ ಆರೋಪವನ್ನು ಮೊನ್ನೆ ಅವರು ಮಾಡಿದ್ದಾರೆ. ಬ್ರಿಟಿಷರ ಕಾಲದ IBಯನ್ನು ಕೆಡವಿದ್ದಾರೆ ಅನ್ನುವಂಥದ್ದನ್ನು ಸಹ ಆರೋಪದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಬ್ರಿಟಿಷರಿಂದ ಸ್ಥಾಪಿಸಲ್ಪಟ್ಟಂತ ಕಾಂಗ್ರೆಸ್ಸಿನ ಒಬ್ಬ ವ್ಯಕ್ತಿ ಬ್ರಿಟಿಷರ ಬಗ್ಗೆ ಸಹಾನುಭೂತಿಯನ್ನು ತೋರಿಸ್ತಕ್ಕಂಥದ್ದು ಸಹಜವಾಗಿರ್ತಕ್ಕಂಥದ್ದು. ಆ ಬ್ರಿಟಿಷರು ಕಟ್ಟಿರ್ತಕ್ಕಂಥ IB ಯಾವ ಸ್ಥಿತಿಯಲ್ಲಿತ್ತು ಎನ್ನುವಂಥದ್ದನ್ನು ತಾಲೂಕಿನ ಜನತೆಗೆ ಗೊತ್ತಿದೆ, ಮಾಧ್ಯಮದವರಿಗೂ ನಿಮಗೂ ತಿಳಿದಿದೆ. ಸೋರ್ತಾ ಇದ್ದಂತಹ ಗಬ್ಬು ನಾತ ಎದ್ದಿರ್ತಕ್ಕಂಥ IB ಆಗಿತ್ತು. ಯಾರೇ ಬಂದರೂ ಆ IBಯಲ್ಲಿ ವಸತಿ ಮಾಡತಕ್ಕಂಥ ಸ್ಥಿತಿಯಲ್ಲಿ ಆ IB ಇರಲಿಲ್ಲ ಎನ್ನುವಂಥದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಸೊ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬೆಳ್ತಂಗಡಿಗೆ ಅತ್ಯಂತ ಹೆಚ್ಚು ಅಧಿಕಾರಿಗಳು, ಅತ್ಯಂತ ಹೆಚ್ಚು ಜನಪ್ರತಿನಿಧಿಗಳು ಇಲ್ಲಿ ಬರ್ತಾರೆ.
ಟೆಂಪಲ್ ಟೂರಿಸಂ ದೃಷ್ಟಿಯಿಂದಲೂ ಇಲ್ಲಿ ಬರ್ತಾರೆ ಮತ್ತು ಬೇರೆ ಬೇರೆ ಪ್ರವಾಸೋದ್ಯಮದ ದೃಷ್ಟಿಯಿಂದಲೂ ಇಲ್ಲಿ ಬರ್ತಾರೆ. ಬರುವಂತ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಪ್ರವಾಸಿ ಬಂಗಲೆ ಒಂದು ಒಳ್ಳೆಯ ರೀತಿಯಲ್ಲಿ ಇರಬೇಕೆನ್ನುವಂಥ ಕನಸನ್ನು ಕಂಡು ಆ ಐಬಿಗೆ ಒಂದು ಹೊಸ ಕಟ್ಟಡವನ್ನು ಆಗಬೇಕೆನ್ನುವಂಥ ದೃಷ್ಟಿಯಲ್ಲಿ ಸನ್ಮಾನ್ಯ ಲೋಕೋಪಯೋಗಿ ಸಚಿವರ ಜೊತೆ ವಿನಂತಿಯನ್ನು ಮಾಡಿ ಅದಕ್ಕೆ ಅನುದಾನವನ್ನು ತರತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಒಂದು ಸುಂದರವಾಗಿರ್ತಕ್ಕಂಥ ಐಬಿಯನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸ ಕಾರ್ಯಗಳು ನಡೆದಿದೆ. ಆ ಐಬಿಯಲ್ಲಿ 60% ಭ್ರಷ್ಟಾಚಾರ ಮಾಡಿದ್ದಾರೆ ಎನ್ನುವಂಥ ಮಾತನ್ನು ರಕ್ಷಿತ್ ಶಿವರಾಂ ಅವರು ಹೇಳಿದ್ದಾರೆ. ನಾನಿವತ್ತು ನಿಮ್ಮ ಎದುರಿಗೆ ಹೇಳ್ತೇನೆ, ಅದರಲ್ಲಿ 1 ರೂಪಾಯಿಯ ಭ್ರಷ್ಟಾಚಾರವನ್ನು ನಾನು ಮಾಡಲಿಲ್ಲ, 1 ರೂಪಾಯಿಯ ದುಡ್ಡನ್ನು ನಾನು ತಗೊಳ್ಳಿಲ್ಲ ಎನ್ನುವಂಥದ್ದನ್ನು ನಿಮ್ಮ ಎದುರಿಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದರ ಜೊತೆಗೆ ಬಿಮಲ್ ಕನ್ಸ್ಟ್ರಕ್ಷನ್ ಅವರ ಆ ಕನ್ಸ್ಟ್ರಕ್ಷನ್ ಅನ್ನು ಮಾಡಿರ್ತಕ್ಕಂಥದ್ದು. ಬಿಮಲ್ ಕನ್ಸ್ಟ್ರಕ್ಷನ್ ಅವರು ಪ್ರವೀಣ್ ಪೂಜಾರಿ ಎನ್ನುವಂತ ಒಬ್ಬ ಯುವಕ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ಕನ್ಸ್ಟ್ರಕ್ಷನ್ ಕಂಪನಿ. ಆ ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಪ್ರವೀಣ್ ಪೂಜಾರಿ ಅವರ ಜೊತೆ ನನ್ನ ಪಾಲುಗಾರಿಕೆ ಇದೆ ಮತ್ತು ನಾನು ಆ ಕಂಪನಿಯಲ್ಲಿ ಶೇರ್ ಹೋಲ್ಡರ್ ಎನ್ನುವಂಥದ್ದನ್ನು ಆಪಾದನೆಯನ್ನು ರಕ್ಷಿತ್ ಶಿವರಾಂ ಅವರು ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇನೆ, ಬಿಮಲ್ ಕನ್ಸ್ಟ್ರಕ್ಷನ್ ಪ್ರವೀಣ್ ಪೂಜಾರಿ ಎನ್ನುವಂಥ ಒಬ್ಬ ಯುವಕ ನಡೆಸ್ತಕ್ಕಂಥ ಕಂಪನಿ, ಅದರಲ್ಲಿ ನನ್ನ ಪಾಲುಗಾರಿಕೆನೂ ಇಲ್ಲ, ಅದರಲ್ಲಿ ನನ್ನ ಯಾವುದೇ ರೀತಿಯಾಗಿರ್ತಕ್ಕಂಥ ವ್ಯವಹಾರಗಳು ಇಲ್ಲ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ನಿಮ್ಮ ಎದುರಿಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಎರಡನೇದು ಆರೋಪ, ರೆಕ್ಕೆದಲ್ಲಿ ದೇವಸ್ಥಾನಕ್ಕೆ ಕಟ್ಟಿರ್ತಕ್ಕಂಥ ಸುತ್ತ ಕಟ್ಟಿರ್ತಕ್ಕಂಥ ತಡೆಗೋಡೆ ಮೊನ್ನೆ ಮಳೆಗೆ ಅದರ ಹಿಂದೆ ಇರ್ತಕ್ಕಂಥ ಮಣ್ಣು ಕುಸಿದು ಬಿದ್ದ ಕಾರಣಕ್ಕೋಸ್ಕರ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಸೊ ಆ ಕಾಮಗಾರಿಯಲ್ಲಿ 60% ಕಮಿಷನ್ ತಗೊಂಡಿದ್ದಾರೆ ಶಾಸಕರು ಎನ್ನುವಂತ ಆಪಾದನೆಯನ್ನು ಮಾಡಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರಲಿ, ಆ ಕಾಮಗಾರಿಯನ್ನು ಮಾಡಿರ್ತಕ್ಕಂಥದ್ದು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ಕುಮಾರ್ ಅವರ ಮಗನ ಹೆಂಡತಿಯ ತಮ್ಮ, ಬಿಲ್ಲವ ಸಂಘದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗಂಗಾಧರ್ ಮಿತ್ತಮಾರ್ ಅವರ ಮಗ. ಪ್ರಾಮಾಣಿಕವಾಗಿ ಏನು ಇಲಾಖೆಯ ನಿಯಮಾವಳಿಗಳ ಅನುಸಾರವಾಗಿ ಟೆಂಡರ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ದಿಶಾಂತ್ ಅವರು ಆ ಟೆಂಡರ್ ಅನ್ನು ಪಡ್ಕೊಂಡಿದ್ದಾರೆ. ಪ್ರಾಮಾಣಿಕವಾಗಿ ಇಲಾಖೆಯ ಇನ್ಸ್ಪೆಕ್ಷನ್ನಲ್ಲಿ ಕ್ವಾಲಿಟಿ ವರ್ಕ್ ಮಾಡಿದ್ದಾರೆ ಎನ್ನುವಂಥ ಸರ್ಟಿಫಿಕೇಟ್ ಪಡ್ಕೊಂಡ ನಂತರನೇ ಅವರಿಗೆ ಬಿಲ್ ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು. ಇದರಲ್ಲೂ 60% ಕಮಿಷನ್ ನಾನು ತಗೊಂಡಿದ್ದೇನೆ ಎನ್ನುವಂಥ ಆಪಾದನೆಯನ್ನು ರಕ್ಷಿತ್ ಶಿವರಾಂ ಮಾಡಿದ್ದಾರೆ. ಅದರಲ್ಲಿ 1 ರೂಪಾಯಿಯ ದುಡ್ಡನ್ನು ನಾನು ತಗೊಂಡಿಲ್ಲ, ಭ್ರಷ್ಟಾಚಾರವನ್ನು ಮಾಡಲಿಲ್ಲ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಅದರ ಜೊತೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ DB Jain ಕಂಪನಿಗೆ ಏನು ಟೆಂಡರ್ ಆಗಿತ್ತು, ಗುತ್ತಿಗೆ ಆಗಿತ್ತು. ಈ ಗುತ್ತಿಗೆಯಲ್ಲಿ 3 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಅನ್ನು ನಾನು ಪಡೆದಿದ್ದೇನೆ ಎನ್ನುವಂಥದ್ದನ್ನು ರಕ್ಷಿತ್ ಶಿವರಾಂ ಆಪಾದನೆಯನ್ನು ಮಾಡಿದ್ದಾರೆ. ಒಬ್ಬ ಸಾಮಾನ್ಯ ಜ್ಞಾನ ಇಲ್ಲದಂತ ಒಬ್ಬ ರಾಜಕೀಯಕ್ಕೆ ನಾಲಾಯಕಾಗಿರ್ತಕ್ಕಂಥವನು ರಕ್ಷಿತ್ ಶಿವರಾಂ. ಯಾಕೆ ಅಂತ ಹೇಳಿದ್ರೆ, ರಾಷ್ಟ್ರೀಯ ಹೆದ್ದಾರಿ ಬರ್ತಕ್ಕಂಥದ್ದು ಶಾಸಕರ ಅಧೀನದಲ್ಲಲ್ಲ, ಸಂಸದರ, ಲೋಕಸಭೆಯ ಸಂಸದರು ಮತ್ತು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆ ಯಾವುದು ಕೇಳಿದ್ರೆ ಅದು ನ್ಯಾಷನಲ್ ಹೈವೇ. ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ 3 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದಿದ್ದೇನೆ ಎನ್ನುವಂಥ ಆಪಾದನೆಯನ್ನು ಏನು ಮಾಡಿದ್ದಾರೆ ಅವರು. ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ರಾಷ್ಟ್ರೀಯ ಹೆದ್ದಾರಿಯ DB Jain ಕಂಪನಿಯ ಈ ಯೋಜನೆಯಲ್ಲಿ 1 ರೂಪಾಯಿ ಕಿಕ್ ಬ್ಯಾಕ್ ಅನ್ನು ಅಥವಾ ಲಂಚವನ್ನು ನಾನು ಪಡೆದಿಲ್ಲ ಎನ್ನುವಂತ ಮಾತನ್ನು, ಸ್ಪಷ್ಟೀಕರಣವನ್ನು ಈ ಸಂದರ್ಭದಲ್ಲಿ ನಾನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಈ ಕಂಪನಿಯ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ನಡೀತಿರ್ಬೇಕಾದಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ನಾನು ಮತ್ತು ನಮ್ಮ ಸಂಸತ್ ಸದಸ್ಯರ ಜೊತೆ ಸೇರಿ ಅನೇಕ ಸುತ್ತುಗಳ ಮಾತುಕತೆಯನ್ನು ಮಾಡಿ ರಾಷ್ಟ್ರೀಯ ಹೆದ್ದಾರಿಗಳ ಇಲಾಖೆಯ ನಿಯಮಾನುಸಾರವಾಗಿ ಅದನ್ನು ಇವಾಗ ಮುಗ್ರೋಡಿ ಕನ್ಸ್ಟ್ರಕ್ಷನ್ ಅವರಿಗೆ ವಹಿಸಿಕೊಡತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ದೇವೆ. ಪ್ರಾಯಶಃ ಒಂದು ನಾನು ತಾಲೂಕಿನ ಜನತೆಗೆ ಸ್ಪಷ್ಟಪಡಿಸ್ತೇನೆ, ಹಿಂದೆ ಗುರುವಾಯನಕೆರೆ, ಬೆಳ್ತಂಗಡಿ, ಉಜಿರೆ ಮಾರ್ಗವಾಗಿ ಸಂಚರಿಸಬೇಕಾದ್ರೆ 1 ಗಂಟೆಗಳ ಕಾಲ ಸೋಮವಾರ ಈ ರೀತಿಯ ರಶ್ ಇದ್ದಂತಹ ಸಂದರ್ಭದಲ್ಲಿ 1 ಗಂಟೆ ತಗೊಳ್ತಕ್ಕಂಥ ಸ್ಥಿತಿಯಲ್ಲಿದ್ದಂಥ ಈ ರಸ್ತೆಗಳನ್ನು ಅಪ್ಗ್ರೇಡ್ ಮಾಡಬೇಕು. ಚಾರ್ಮಾಡಿಯಿಂದ ಮಂಗಳೂರಿಗೆ ಸುಮಾರು 1.5 ಗಂಟೆಯಲ್ಲಿ ನಮ್ಮ ತಾಲೂಕಿನ ಜನ ಪ್ರಯಾಣಿಸಬೇಕು. ವಿದ್ಯಾರ್ಥಿಗಳು ಶಿಕ್ಷಣದ ವ್ಯವಸ್ಥೆಯಿಂದ ಮಂಗಳೂರಿಗೆ ಹೋಗ್ತಕ್ಕಂಥ ವ್ಯವಸ್ಥೆಗಳು ಬಹಳ ಕಡಿಮೆ ಸಮಯದಲ್ಲಿ ಆಗಬೇಕು. ವೈದ್ಯಕೀಯ ವ್ಯವಸ್ಥೆಗೆ ಮಂಗಳೂರಿಗೆ ತಲುಪಲಿಕ್ಕೆ ಕಡಿಮೆ ಸಮಯದಲ್ಲಿ ತಲುಪುವಂತ ರಸ್ತೆ ನಿರ್ಮಾಣ ಆಗಬೇಕು. ವ್ಯಾಪಾರ ವಾಣಿಜ್ಯ ವ್ಯವಹಾರಗಳಿಗೆ ಅತ್ಯಂತ ಕಡಿಮೆ ಸಮಯದಲ್ಲಿ ಬೆಳ್ತಂಗಡಿ ಮತ್ತು ಮಂಗಳೂರನ್ನು ಬೆಸೆಯತಕ್ಕಂಥ ರಸ್ತೆ ನಿರ್ಮಾಣ ಆಗಬೇಕೆನ್ನುವಂಥ ಸದುದ್ದೇಶದಿಂದ ಆಗಿನ ಸಂಸತ್ ಸದಸ್ಯರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ರು ಮತ್ತು ನಾನು ಜೊತೆ ಸೇರಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ನಿತಿನ್ ಗಡ್ಕರಿ ಅವರು ಕಳೆದ ಅವಧಿಯಲ್ಲಿ ನಮಗೆ 700 ಕೋಟಿ ರೂಪಾಯಿ ಅನುದಾನವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ನ ರಕ್ಷಿತ್ ಶಿವರಾಂ ಇರ್ಬೋದು, ಕಾಂಗ್ರೆಸ್ನವರಿಗೆ ನೈತಿಕತೆ ಇಲ್ಲ. ನೀವು ಅನುದಾನ ಕೊಡದೆ, ನೀವು ಅದರ ಬಗ್ಗೆ ಯೋಚನೆಯನ್ನು ಮಾಡದೆ ಬೆಳ್ತಂಗಡಿಯನ್ನು ಒಂದು ಕುಗ್ರಾಮದ ರೀತಿಯಲ್ಲಿ ಇರಬೇಕು ಎನ್ನುವಂಥ ಮಾನಸಿಕತೆಯಲ್ಲಿ ಇರ್ತಕ್ಕಂಥವ್ರು ನೀವು. ಬೆಳ್ತಂಗಡಿಯನ್ನು ಅಭಿವೃದ್ಧಿಶೀಲ ಬೆಳ್ತಂಗಡಿಯನ್ನಾಗಿ ಮಾಡಬೇಕೆನ್ನುವಂಥ ಚಿಂತನೆಯಲ್ಲಿ ಈ ಅನುದಾನವನ್ನು ಸಚಿವರ ಕೈಕಾಲು ಹಿಡಿದು ನಾವು ಕಳೆದ ಅವಧಿಯಲ್ಲಿ ಸ್ಯಾಂಕ್ಷನ್ ಮಾಡಿಸ್ತಕ್ಕಂಥ ಪ್ರಕ್ರಿಯೆಯನ್ನು ನಾವು ಮಾಡಿದ್ದೇವೆ. ಪ್ರಾಯಶಃ ಒಬ್ಬ ವ್ಯಕ್ತಿಯ ಫೈನಾನ್ಷಿಯಲ್ ಸಿಚುವೇಶನ್ ಹೇಗಿರ್ತದೆ ಅನ್ನುವಂಥದ್ದನ್ನು ನಾವು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಯಶಃ ಯಾವುದೋ ಒಂದು ಕಾರಣಕ್ಕೋಸ್ಕರ DB Jain financial ಅವರ ಡಿಸಿಪ್ಲಿನ್ ಕಳ್ಕೊಂಡಿರತಕ್ಕಂಥ ಕಾರಣಕ್ಕೋಸ್ಕರ ಮತ್ತು ಈ ಜಿಲ್ಲೆಯ ಮಳೆ ಮತ್ತು ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹವಾಮಾನದಿಂದಾಗಿ ಅವರು ಯಾವ ರೀತಿಯಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕೆನ್ನುವಂಥ ತಜ್ಞರ ತಂಡ ಇಲ್ಲದ ಕಾರಣಕ್ಕೋಸ್ಕರ ಕಳೆದ ಒಂದಷ್ಟು ದಿನಗಳ ಕಾಲ ನಮಗೆ ತೊಂದರೆಗಳು ಆಗಿರ್ತಕ್ಕಂಥದ್ದು ಸಹಜ. ಅವರೊಂದು ಆಪಾದನೆಯನ್ನು ಮಾಡಿದ್ದಾರೆ, ಸ್ವಲ್ಪ ಪುಂಜಲ್ಕಟ್ಟೆಯಲ್ಲಿ ಮಾಡಿದ್ದಾರೆ, ಸ್ವಲ್ಪ ಕಾಶಿಬೆಟ್ಟಲ್ಲಿ ಮಾಡಿದ್ದಾರೆ, ಸ್ವಲ್ಪ ಚಾರ್ಮಾಡಿಯಲ್ಲಿ ಮಾಡಿದ್ದಾರೆ ಅಂತೇಳಿ. ಪ್ರಾಯಶಃ ನಿಂದೇ ಸರ್ಕಾರ ಇದೆ, ಎಲ್ಲಿ ಸರ್ಕಾರಿ ಜಾಗ ಇದೆ ಆ ಸರ್ಕಾರಿ ಜಾಗ ಇರ್ತಕ್ಕಂಥ ಪ್ರದೇಶದಲ್ಲಿ ಅವರ ಕೆಲಸ ಕಾರ್ಯಗಳು ಪ್ರಾರಂಭ ಆಗಿದೆ. ನೀವು ಲ್ಯಾಂಡ್ ಅಕ್ವಿಸಿಷನ್ ಮಾಡಿಕೊಡ್ಬೇಕಾದದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ನೀವೆಷ್ಟು ಲ್ಯಾಂಡ್ ಅಕ್ವಿಸಿಷನ್ ಮಾಡಿ ಕೊಟ್ಟಿದ್ದೀರಿ? ಕಳೆದ ಒಂದು ವರ್ಷದಲ್ಲಿ ಎಷ್ಟು ಲ್ಯಾಂಡ್ ಅಕ್ವಿಸಿಷನ್ ಮಾಡಿ ನೀವು ರಾಷ್ಟ್ರೀಯ ಹೈವೇ ಹೆದ್ದಾರಿ ಪ್ರಾಧಿಕಾರಕ್ಕೆ ನೀವು ಬಿಟ್ಟುಕೊಟ್ಟಿದ್ದೀರಿ? ನೀವು ಎಲ್ಲಿ ಎಷ್ಟು ಬೇಗ ರಾಜ್ಯ ಸರ್ಕಾರ ಲ್ಯಾಂಡ್ ಅಕ್ವಿಸಿಷನ್ ಮಾಡಿ ರಾಷ್ಟ್ರೀಯ ಹೆದ್ದಾರಿಗೆ ಆ ಜಾಗವನ್ನು ಬಿಟ್ಟುಕೊಟ್ಟ ತಕ್ಷಣ ಮಾತ್ರ ಆ ಖಾಸಗಿ ಜಾಗದಲ್ಲಿ ಟೆಂಡರ್ ಪಡ್ಕೊಂಡಿರ್ತಕ್ಕಂಥವರಿಗೆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇನ್ನು ಮುಂದೆ ಈ ಸಮಸ್ಯೆಗಳು ಬರಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಮುಗರೋಡಿ ಕನ್ಸ್ಟ್ರಕ್ಷನ್ ಅವರಿಗೆ ಬ್ಯಾಕ್ ಟು ಬ್ಯಾಕ್ ನಿಯಮಾವಳಿಯ ಪ್ರಕಾರನೇ ಇವತ್ತು ಅವರಿಗೆ ಟೆಂಡರ್ ಆಗಿರ್ತಕ್ಕಂಥದ್ದು, ಅವರಿಗೆ ಆ ಒಪ್ಪಂದ ಆಗಿರ್ತಕ್ಕಂಥದ್ದು. ನನಗೆ ವಿಶ್ವಾಸ ಇದೆ, ನಿಶ್ಚಿತ ಸಮಯದೊಳಗೆ ಮುಗಿರೋಡಿ ಕನ್ಸ್ಟ್ರಕ್ಷನ್ ಅವರು ಹೇಗೆ BC road to Punjalkatte ರಸ್ತೆಯನ್ನು ಬಹಳ ಸುಲಲಿತ ಬಹಳ ಒಳ್ಳೆ ರೀತಿಯಲ್ಲಿ ಮಾಡಿದಾರೋ ಅದೇ ರೀತಿಯಾಗಿರ್ತಕ್ಕಂಥ ಕ್ವಾಲಿಟಿ ಮತ್ತು ಒಳ್ಳೆ ರೀತಿಯಾಗಿರ್ತಕ್ಕಂಥ ರಸ್ತೆಯನ್ನು ಮುಗಿರೋಡಿ ಕನ್ಸ್ಟ್ರಕ್ಷನ್ ಅವರು ಮಾಡ್ತಾರೆ ಎನ್ನುವಂಥ ವಿಶ್ವಾಸದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮೊನ್ನೆ ಒಂದು ಆಪಾದನೆಯನ್ನು ಮಾಡಿದ್ದಾರೆ, ಬಸ್ ಸ್ಟ್ಯಾಂಡ್ನ ಕಾಮಗಾರಿಯನ್ನು ನಾನು ತಂದದ್ದು ಅಂತೇಳಿ. ಶತಮೂರ್ಖ ರಕ್ಷಿತ್ ಶಿವರಾಂ. ಶ್ರೀರಾಮುಲು ಅವರು ಸಾರಿಗೆ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಬೆಳ್ತಂಗಡಿಯಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಅಂತ ಹೇಳಿಕೊಳ್ಳಿಕ್ಕೆ ಇಲ್ಲದಂತ ಪರಿಸ್ಥಿತಿ ಇತ್ತು. ಬಸ್ ಸ್ಟ್ಯಾಂಡ್ ಅಂತ ಹೇಳಿದ್ರೆ 4 ಚೇರ್ ಇದ್ದಂತ ಒಂದು ವ್ಯವಸ್ಥೆಯನ್ನು ನಾವು ಬೆಳ್ತಂಗಡಿ ಬಸ್ ಸ್ಟ್ಯಾಂಡ್ ಅಂತ ತೋರಿಸಬೇಕಾದಂತ ಪರಿಸ್ಥಿತಿ ಇತ್ತು. ಪ್ರಾಯಶಃ ಆ ಸಂದರ್ಭದಲ್ಲಿ ಶ್ರೀರಾಮುಲು ಅವರು ಸಾರಿಗೆ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ರಾಜೇಂದ್ರ ಕಟಾರಿ ಅವರು ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿ ಬಂದರು, ಸಾರಿಗೆ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿ. ಅವರ ಜೊತೆ ಹೋಗಿ ವಿನಂತಿಯನ್ನು ಮಾಡಿಕೊಂಡು ನಾನು ಬೆಳ್ತಂಗಡಿಯ ಬಸ್ ಸ್ಟ್ಯಾಂಡಿಗೆ ಅನುದಾನವನ್ನು ತಂದು ಅದರ ಟೆಂಡರ್ ಪ್ರಕ್ರಿಯೆಗಳು ಮುಗಿದು ಇವತ್ತು ಕೆಲಸ ಪ್ರಾರಂಭ ಆಗಿರ್ತಕ್ಕಂಥದ್ದು. ಯಾರೋ ಹುಟ್ಟಿಸಿದ ಮಗುವಿಗೆ ಅಪ್ಪ ಆಗ್ಲಿಕ್ಕೆ ಹೋಗಬೇಡಿ ರಕ್ಷಿತ್ ಶಿವರಾಂ ಅವರೇ. ಇದು ನಾವು ಪ್ರಯತ್ನ ಮಾಡಿ ನಮ್ಮ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಕಾಮಗಾರಿ, ಅದನ್ನು ಇವತ್ತು ಮುಂದುವರಿತಕ್ಕಂಥ ಕೆಲಸ ಕಾರ್ಯಗಳಾಗಿದೆ. ರಕ್ಷಿತ್ ಶಿವರಾಂ ಒಂದು ಆಪಾದನೆಯನ್ನು ಮಾಡಿದ್ದಾರೆ, ಗನ್ಮ್ಯಾನ್ ಇಟ್ಕೊಂಡು ಶೋಕಿ ಜೀವನ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತೇನೆ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ, ಇವತ್ತು ನನಗೆ ಅಂಗರಕ್ಷಕರನ್ನು ಕೊಡಬೇಕೆನ್ನುವಂಥ ಮನವಿಯನ್ನು ನಾನು ಮಾಡಲಿಲ್ಲ. ರಾಜ್ಯದ ಗುಪ್ತಚರ ಇಲಾಖೆಯ ಮಾಹಿತಿಯನ್ನು ಆಧರಿಸಿ ಆ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ಎಸ್ಪಿಗೆ ನಿರ್ದೇಶನವನ್ನು ಕೊಡ್ತಾರೆ, ಹರೀಶ್ ಪೂಂಜರಿಗೆ ಅಂಗರಕ್ಷಕರನ್ನು ನೀವು ಕೊಡಬೇಕು, ಗುಪ್ತಚರ ಇಲಾಖೆಯ ವರದಿಯನ್ನು ಆಧರಿಸಿ ಅನ್ನುವಂಥದ್ದನ್ನು ಎಸ್ಪಿಗೆ ಕೊಟ್ಟಿರ್ತಕ್ಕಂಥ ಆದೇಶ ಪ್ರತಿ ಇಲ್ಲಿದೆ ನೋಡಿ. ನಾನು ರಕ್ಷಿತ್ ಶಿವರಾಮ್ಗೆ ವಿನಂತಿ ಮಾಡ್ತೇನೆ, ನಿಮಗೆ ತಾಕತ್ತಿದ್ರೆ ನಿಮ್ಮದೇ ಸರ್ಕಾರ ಇದೆ, ನೀವು ಕೊಟ್ಟಿರ್ತಕ್ಕಂಥ ಗನ್ಮ್ಯಾನ್ ಅನ್ನು ವಾಪಸ್ ತಗೊಳ್ಳಿ. ನನ್ನ ರಕ್ಷಣೆಗೆ ನನ್ನ ಕ್ಷೇತ್ರದ ಕಾರ್ಯಕರ್ತರಿದ್ದಾರೆ, ನನ್ನ ಜೀವ ಉಳಿಸ್ಲಿಕ್ಕೆ ಈ ನಾನು ನಂಬಿರ್ತಕ್ಕಂಥ ದೈವ ದೇವರಿದ್ದಾರೆ. ನನಗೆ ನೀವು ಕೊಟ್ಟಿರ್ತಕ್ಕಂಥ ಗನ್ಮ್ಯಾನ್ನ ಅಗತ್ಯ ಇಲ್ಲ. ಹಿಂದೊಮ್ಮೆಯೂ ಈ ಮಾತನ್ನು ಹೇಳಿದಾಗ ನಾನು ಇದೇ ಮಾತನ್ನು ಹೇಳಿದ್ದೇನೆ. ನಾನು ರಕ್ಷಿತ್ ಶಿವರಾಮ್ ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಅವತ್ತು ನಿಮ್ಮ ದ್ವೇಷದ ರಾಜಕಾರಣಕ್ಕೋಸ್ಕರ ಪೊಲೀಸ್ ಇಲಾಖೆಯವರು ನನ್ನನ್ನು ಬಂಧನ ಮಾಡಲಿಕ್ಕೆ ಬಂದಾಗ ನನ್ನ ಕಾರ್ಯಕರ್ತರು ನನ್ನನ್ನು ಬಂಧಿಸಲಿಕ್ಕೆ ಬಿಡಲಿಲ್ಲ, ಅವರನ್ನು ಹಿಮ್ಮೆಟ್ಟಿಸಿದ್ರು. ಅದೇ SP ಅವರ ಜೊತೆ ನೀವೊಂದು ಧರ್ಮಸ್ಥಳದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ನಿಮ್ಮ ವಕ್ತಾರನ ರೀತಿಯಲ್ಲಿ SP ಹತ್ರ ಮಾತಾಡಿಸಿದ್ರಿ ನೀವು ರಕ್ಷಿತ್ ಶಿವರಾಮ್, ನೆನಪು ಮಾಡ್ಕೊಳ್ಳಿ. ನನ್ನನ್ನು ಬಂಧನ ಮಾಡಿದ್ದೇವೆ ಎನ್ನುವಂತ ಮಾತನ್ನು SP ಅವರು ಹೇಳಿದ್ರು. ನನ್ನನ್ನು ಬೇಲ್ನಲ್ಲಿ ಬಿಟ್ಟಿದ್ದೇವೆ ಎನ್ನುವಂಥದ್ದನ್ನು SP ಅವರ ಬಾಯಲ್ಲಿ ರಕ್ಷಿತ್ ಶಿವರಾಮ್ ಹೇಳಿಸಿದ್ರು. ನೋಡಿ, ನಾನು RTI ಹಾಕಿ ತೆಗೆದಿರ್ತಕ್ಕಂಥದ್ದಿದೆ, ಅದರಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಈ ಪ್ರಕರಣದಲ್ಲಿ ಆರೋಪಿಯ ಬಂಧನ ಆಗಿರುವ ಮಾಹಿತಿ ಪೂರಕ ದಾಖಲೆಗಳು ಅಂತ ಹೇಳಿದಾಗ ಆರೋಪಿಯನ್ನು ಬಂಧಿಸಿರುವುದಿಲ್ಲ ಎನ್ನುವಂಥದ್ದನ್ನು ಸ್ಪಷ್ಟಪಡಿಸ್ತಾರೆ. ಅದರ ಜೊತೆಗೆ ಹೇಳ್ತಾರೆ, ಆ ಪ್ರಕರಣದಲ್ಲಿ ಆರೋಪಿಗೆ ಸ್ಟೇಷನ್ ಬೇಲ್ ನೀಡಿರುವ ಬಗ್ಗೆ ಆರೋಪಿಯ ಜಾಮೀನು ಮುಚ್ಚಳಿಕೆ ದಾಖಲೆ ಪ್ರತಿ ಅಂತ ಹೇಳಿದ್ದಕ್ಕೆ ಸದ್ರಿ ಪ್ರಕರಣದಲ್ಲಿ ಆರೋಪಿಯನ್ನು ಬಂಧಿಸಿರುವುದಿಲ್ಲ, ಆದ್ದರಿಂದ ಸ್ಟೇಷನ್ ಬೇಲು ಜಾಮೀನು ಮುಚ್ಚಳಿಕೆಯನ್ನು ಪಡೆಯುವ ಪ್ರಮೇಯವೇ ಬರುವುದಿಲ್ಲ ಅಂತ ಹೇಳಿ RTIಯಲ್ಲಿ ಕೊಟ್ಟಿದ್ದಾರೆ.
ನೀವು ನಿಮ್ಮ ದ್ವೇಷದ ರಾಜಕಾರಣ ಜಾಸ್ತಿ ದಿನ ನಡೆಯೋದಿಲ್ಲ, ನಿಮ್ಮ ಈ ರೀತಿಯ ವರ್ತನೆಗಳು ಜಾಸ್ತಿ ದಿನ ನಡೆಯುವುದಿಲ್ಲ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಮಳೆ ಹಾನಿ ಆದಾಗ ನೀವು ಊರಿನಲ್ಲಿ ಇರಲಿಲ್ಲ ಎನ್ನುವಂತ ಆಪಾದನೆಯನ್ನು ಮಾಡಿದ್ದಾರೆ. ಧರ್ಮದ ನಾಡಿನಲ್ಲಿ ಹುಟ್ಟಿದವ, ರಾಘವೇಂದ್ರ ಕ್ಲಿನಿಕ್ ಅಲ್ಲಿ ಹುಟ್ಟಿದವ ರಕ್ಷಿತ್ ಶಿವರಾಂ. ನಾನು ಹೇಳಿದ್ದಲ್ಲ, ಅವರು ಹೇಳಿದ್ದು. ಸ್ವಾಮಿ, 2019ರಲ್ಲಿ ಭೀಕರ ಪ್ರವಾಹ ಆಯ್ತಲ್ಲ ಬೆಳ್ತಂಗಡಿಯಲ್ಲಿ, ಆವಾಗ ನಿಮ್ಮ ಧರ್ಮಭೂಮಿಯ ನೆನಪಾಗ್ಲಿಲ್ವಾ? ಆವಾಗ ನಿಮಗೆ ಬೆಳ್ತಂಗಡಿಯಲ್ಲಿ ನಾನು ಹುಟ್ಟಿದ್ದು, ನನ್ನ ತಾಲೂಕಿನ ಜನ ಪ್ರವಾಹದಲ್ಲಿ ಕೊಚ್ಚಿ ಹೋದ್ರು ಅಂತ ನಿಮಗೆ ನೆನಪಾಗ್ಲಿಲ್ಲ ಸ್ವಾಮಿ? ಆಗ ಪ್ರವಾಹದ ಜನ ಸಿಲುಕಿದಂತಹ ಸಂದರ್ಭದಲ್ಲಿ ಬೆಂಗಳೂರಿನ ಅದೆಷ್ಟೋ ಸಂಸ್ಥೆಗಳು ಬಂದ್ರಲ್ಲ, ಬೀದರ್ ಗುಲ್ಬರ್ಗದ ಒಂದಷ್ಟು ಸಂಸ್ಥೆಗಳು ಬಂದು ಇಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದ್ರಲ್ಲ, ಹತ್ತಿರದ ಕಾಸರಗೋಡಿನಿಂದ ಬಂದು ಸ್ವಯಂ ಸೇವಕರಾಗಿ ಬಂದು ಅವರ ರಕ್ಷಣೆಗೆ ಧಾವಿಸಿದ್ರಲ್ಲ, ಅವಾಗ ನಿಮ್ಮ ಹುಟ್ಟಿದ ಊರಿನ ನೆನಪು ನಿಮಗೆ ಎಲ್ಲೋಗಿತ್ತು? ಅವಾಗ ಯಾಕೆ ಬಂದು ಬೆಳ್ತಂಗಡಿಯ ಪ್ರವಾಹದ ಜನತೆಗೆ ಸಹಕಾರ ಮಾಡತಕ್ಕಂಥ ಕೆಲಸವನ್ನು ನೀವು ಮಾಡಲಿಲ್ಲ? ನಾನು ಇವತ್ತು ಹೇಳ್ತೇನೆ ಪತ್ರಿಕಾ ಮಾಧ್ಯಮದ ಮುಂದೆ, ಅವತ್ತು ಪ್ರವಾಹ ಆದಂತಹ ಸಂದರ್ಭದಲ್ಲಿ ಪ್ರತಿ ಮನೆಗೆ ವಿಸಿಟ್ ಮಾಡಿದ್ದೇನೆ. ನನ್ನ ಸ್ವಂತ ಸುಮಾರು 45 ಲಕ್ಷ ರೂಪಾಯಿಯನ್ನು ತಕ್ಷಣಕ್ಕೆ ಅವರ ಜೀವನ ಸಾಗಿಸ್ತಕ್ಕಂಥ ಸಂದರ್ಭದಲ್ಲಿ ಅವರ ಹತ್ರ ದುಡ್ಡು ಇರಲಿಲ್ಲ, ಮನೆ ಕಳ್ಕೊಂಡಾಗ ಅವರ ಹತ್ರ ಇದ್ದ ದುಡ್ಡು ನೀರಲ್ಲಿ ಕೊಚ್ಚಿ ಹೋಗಿತ್ತು. ತಕ್ಷಣಕ್ಕೆ 25,000, 50,000, 1 ಲಕ್ಷ ಅಂತ ಹೇಳುವಂತಹ ದೃಷ್ಟಿಯಲ್ಲಿ ನನ್ನ ವೈಯಕ್ತಿಕ ಸಹಕಾರವನ್ನು ಆ ಪ್ರವಾಹ ಪೀಡಿತ ಬಂಧುಗಳಿಗೆ ಕೊಡ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡಿದೆ ನಾನು. 2019ರ ನಂತರ ಎಲ್ಲಿ ಪ್ರವಾಹ ಆಗ್ತದೆ, ಎಲ್ಲಿ ಮನೆ ಕುಸಿತ ಆಗ್ತದೆ, ಎಲ್ಲಿ ಯಾವ ತೊಂದರೆಗಳಾಗ್ತದೆ, ಪ್ರತಿ ಮನೆಗೆ ವಿಸಿಟ್ ಮಾಡಿದ್ದೇನೆ. ವೈಯಕ್ತಿಕವಾಗಿ ನನ್ನ ಸಹಕಾರವನ್ನು ಕೊಟ್ಟಿದ್ದೇನೆ. ಸರ್ಕಾರ ಕೊಡ್ತಕ್ಕಂಥ ಸಹಾಯಧನಕ್ಕೋಸ್ಕರ ನಾನು ಕಾಯಲಿಲ್ಲ. ನನ್ನ ಸ್ವಂತ ದುಡಿಮೆ ಹಣವನ್ನು ನಾನು ಅವರಿಗೆ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ. ನೀವು ಮೊನ್ನೆ ಒಂದು ದಿನ ನಾನು ಇಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ನೀವು ಬರಲಿಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕಿಂತ 2 ದಿನದ 3 ದಿವಸದ ಹಿಂದೆ ನೆರೆಯದ ಭೀಕರ ಮಳೆಗೆ, ಭೀಕರ ಗಾಳಿಗೆ ತುಂಬಾ ರಬ್ಬರ್ ಗಿಡಗಳು ಉರುಳಿ ಬಿತ್ತು, ತುಂಬಾ ಅಡಿಕೆ ಮರಗಳು ಉರುಳಿ ಬಿತ್ತು, ತುಂಬಾ ಮನೆಗಳು ಬಿತ್ತಲ್ಲ. ನಾನು ಹೋಗುವುದಕ್ಕಿಂತ ಮುಂಚೆ ಒಂದು ದಿನ ನೀವು ಹೋಗಿ ಬಂದಿದ್ರಲ್ಲ, ತಹಶೀಲ್ದಾರರ ಹಿಂದೆ ಬಾಲದಾಗೆ ಹೋಗಿ, DC ಬಂದಾಗ ಅವರ ಹಿಂದೆ ಬಾಲದಾಗೆ ಹೋಗಿ ನಿಮ್ಮ ಪ್ರತಿಷ್ಠೆಯನ್ನು ತೋರಿಸಿಕೊಳ್ಬೇಡಿ. ನೆರೆಯಕ್ಕೆ ಹೋಗಿ ನೀವು ವಿಸಿಟ್ ಮಾಡಿ ಬಂದಿದ್ದೀರಿ, ಯಾರಿಗೆ 1 ರೂಪಾಯಿ ಕೊಟ್ಟಿದ್ದೀರಿ ಅಂತ ಹೇಳಿ. ನಾನು ನೆರೆಯ ತೋಟತಾಡಿ, ಚಿಬಿದ್ರೆ, ಪುದುವೆಟ್ಟಿಗೆ ಹೋಗಿ ಮೊನ್ನೆ ಮಳೆ ಬಿದ್ದಂತಹ ಮನೆಗಳನ್ನು ಸೇರಿಸಿಕೊಂಡು ಸುಮಾರು 4.5 ಲಕ್ಷ ರೂಪಾಯಿ, ಪತ್ರಿಕಾ ಮಾಧ್ಯಮದ ಬಂಧುಗಳು ನನ್ನೊಟ್ಟಿಗೆ ಇದ್ರಿ ನೀವು, 4.5 ಲಕ್ಷ ರೂಪಾಯಿವರೆಗೆ 10,000, 5,000, 20,000ದಾಗೆ ತಕ್ಷಣಕ್ಕೆ ನನ್ನ ವೈಯಕ್ತಿಕ ದುಡಿಮೆ ಹಣವನ್ನು ಕೊಟ್ಟು ಬಂದಿದ್ದೇನಲ್ಲ. ನೀವು ಮೊನ್ನೆಯಿಂದ ಇಷ್ಟು ತಹಶೀಲ್ದಾರರ ಹಿಂದೆ ಬಾಲದಾಗೆ, DCA ಹಿಂದೆ ಬಾಲದಾಗೆ ಕರೆಯದೆ ನೀವು ಹೋಗಿದ್ರಲ್ಲ, ನೀವು ನನಗೆ ಇವತ್ತು ಹೇಳಬೇಕು, ನೀವು ಯಾರಿಗೆ ಏನು ಕೊಟ್ಟಿದ್ದೀರಿ? ಚುನಾವಣೆಗೋಸ್ಕರ ನೀವು ಬೆಳ್ತಂಗಡಿಗೆ ಬಂದಾಗ ಬೆಸ್ಟ್ ಫೌಂಡೇಶನ್ ಅಂತೇಳಿ ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಹೇಳ್ಕೊಂಡು ಬಂದಿರಲ್ಲ, ಇವತ್ತು ನಿಮ್ಮ ಬೆಸ್ಟ್ ಫೌಂಡೇಶನ್ ಎಲ್ಲಿಗೆ ಹೋಗಿದೆ? ನಿಮ್ಮ ಅದು ಬೆಸ್ಟ್ ಫೌಂಡೇಶನ್ ವೇಸ್ಟ್ ಆಗಿದೆಯಾ? ನಿಮ್ಮ ಈ ರೀತಿಯ ನಾಟಕ, ಈ ರೀತಿಯ ಸುಳ್ಳು, ಈ ರೀತಿಯ ಡೋಂಗಿ ಬೆಳ್ತಂಗಡಿಯ ಜನ ಇದನ್ನು ಸಹಿಸೋದಿಲ್ಲ. ಬೆಳ್ತಂಗಡಿಯ ಜನ ಪ್ರಜ್ಞಾವಂತರಿದ್ದಾರೆ. ಬೆಳ್ತಂಗಡಿಯ ಜನರಿಗೆ ನಿಮ್ಮ ಈ ರೀತಿಯ ಮಲ್ಲೇಶ್ವರಂಮಿನ ರಾಜಕಾರಣ ಬೆಳ್ತಂಗಡಿಯ ಜನರಿಗೆ ಅರ್ಥ ಆಗಿದೆ. ನಿಮ್ಮನ್ನು ಆದಷ್ಟು ಬೇಗ ಗಂಟು ಮುಟ್ಟೆ ಹಾಕಿ ಕಳಿಸಿಯೇ ಕಳಿಸ್ತಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಂದು ವಿಪರ್ಯಾಸ ಹೇಳ್ತೇನೆ ನೋಡಿ. ತೋಟತ್ತಾಡಿಯಲ್ಲಿದ್ದಂಥ ಒಂದು ಕೆರೆ, ಆ ಕೆರೆ ನೀರು ಫುಲ್ ಆಗಿದೆ, ಕೆರೆ ನೀರು ಬಿಡಬೇಕು ಅಂತ ಹೇಳಿದಾಗ ಅಲ್ಲಿಯ ಗ್ರಾಮ ಪಂಚಾಯತ್ ಮೆಂಬರ್ ಜಯಾನಂದ ಅವರು ಈಶ್ವರ್ ಮಲ್ಪೆಗೆ ಫೋನ್ ಮಾಡಿ ನೀವು ಬರಬೇಕು ಅಂತ ಹೇಳ್ತಾರೆ. ಅವರು ಅವರ ಸ್ನೇಹ ಸಂಬಂಧಕ್ಕೋಸ್ಕರ ಈಶ್ವರ್ ಮಲ್ಪೆ ಅವರು ಬರ್ತಾರೆ. ಅಲ್ಲಿಯ ಏನು ನೀರಿಗೆ ಸಮಸ್ಯೆಯನ್ನು ಅವರು ಅಧ್ಯಯನ ಮಾಡಲಿಕ್ಕೆ ಬರ್ತಾರೆ. ಅವರು ಮುಳುಗು ತಜ್ಞರು ಇರ್ತಾರೆ. ಪ್ರಾಯಶಃ ಅಲ್ಲಿ ಬಂದು ಏಣಿ ಹಿಡಿಯುವ ನಾಟಕ ಮಾಡಿ ನಾನೇ ಕರೆಸಿದ್ದು ಅಂತೇಳಿ ಮಾಧ್ಯಮದ ಎದುರಿಗೆ ಹೇಳಿಕೊಳ್ತಾರೆ. ಅದರಿಂದ ವಿಪರ್ಯಾಸ ಏನು ಅಂತ ಕೇಳಿದ್ರೆ, ಅಲ್ಲಿ ಊರಿನವರು ಕಲೆಕ್ಷನ್ ಮಾಡಿರುವ 10,000 ರೂಪಾಯಿಯನ್ನು ತಕೊಂಡು ಇವರ ಕೈಯಲ್ಲಿ ಅವನಿಗೆ ಕೊಟ್ಟು ನಾನು 10,000 ರೂಪಾಯಿ ಕೊಟ್ಟಿದ್ದೇನೆ ಅನ್ನುವಂಥ ಬಡೆ ಕೊಚ್ಚಿಕೊಳ್ಳುವಂತ ನಿಮ್ಮಂತ ಇಂಥ ನಾಯಕನನ್ನು ಬೆಳ್ತಂಗಡಿಯಲ್ಲಿ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಾಚಿಕೆ ಆಗೋದಿಲ್ಲ ನಿಮಗೆ? ಊರಿನವರು ಸಂಗ್ರಹಿಸಿರ್ತಕ್ಕಂಥ 10,000 ರೂಪಾಯಿಯನ್ನು ನಿಮ್ಮ ಕೈಯಲ್ಲಿ ಕೊಟ್ಟು ನಾನು ಕೊಟ್ಟಿದ್ದೇನೆ ಅಂತ ಹೇಳಿ ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಹಾಕೊಳ್ಳಿಕ್ಕೆ ನಾಚಿಕೆ ಆಗಬೇಕು ನಿಮ್ಮಂತ ಲೀಡರ್ಗಳನ್ನು ಬೆಳ್ತಂಗಡಿಯಲ್ಲಿ ಬಿಟ್ಟದ್ದಕ್ಕೆ. ಪ್ರಾಯಶಃ ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ.
ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ರು. ಭ್ರಷ್ಟಾಚಾರಕ್ಕೆ ಇನ್ನೊಂದು ಹೆಸರು ರಕ್ಷಿತ್ ಶಿವರಾಮ್ ಅಂಡ್ ಫ್ಯಾಮಿಲಿ. ರಕ್ಷಿತ್ ಶಿವರಾಮ್ ಅವರೇ, ನೀವು ಹುಟ್ಟಿ ಫಸ್ಟ್ಗೆ ಸಿರ್ಲ್ಯಾಕ್ ತಿಂದದ್ದು ಭ್ರಷ್ಟಾಚಾರದ ದುಡ್ಡಲ್ಲಿ. ಬೆಂಗಳೂರಿನ ಗಲ್ಲಿ ಗಲ್ಲಿಯೇ ಹೇಳ್ತದೆ, ಬೆಂಗಳೂರಿನ ಮಲ್ಲೇಶ್ವರಂನ ಗಲ್ಲಿ ಗಲ್ಲಿ ಹೇಳ್ತದೆ, ವೈಶ್ಯವಾಟಿಗೆ ದಂಧೆ ಮಾಡ್ತಕ್ಕಂಥ ದಂಧೆಯವರಿಂದ ಹಪ್ತ ವಸೂಲಿ ಮಾಡಿ, ಮಸಾಜ್ ಪಾರ್ಲರ್ನಿಂದ ದಂಧೆಯ ವಸೂಲಿ ಮಾಡಿ, ಲಾಡ್ಜ್ಗಳ ದಂಧೆ ನಡೆಸುವವರಿಂದ ವಸೂಲಿ ಮಾಡಿ, ರೌಡಿಗಳಿಂದ ಹಪ್ತ ವಸೂಲಿ ಮಾಡಿ, ಪಿಕ್ ಪಾಕೆಟರ್ಸ್, ಮೆಜೆಸ್ಟಿಕ್ ಸುತ್ತಮುತ್ತ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಪಿಕ್ ಪಾಕೆಟರ್ ಕಳ್ಳರಿಂದ ವಸೂಲಿ ಮಾಡಿ, ಹಪ್ತ ವಸೂಲಿ ಮಾಡಿ, ಎಲ್ಲಿವರೆಗೆ ಅಂತ ಹೇಳಿದ್ರೆ ಬೆಂಗಳೂರಿನ ಸಿಗ್ನಲ್ ಅಲ್ಲಿ ಒಂದು ದಂಧೆ ನಡೀತದೆ. ಭಿಕ್ಷುಕರಿರ್ತಾರೆ. ಆ ಭಿಕ್ಷುಕರನ್ನು ಒಬ್ಬ ಕಾಂಟ್ರಾಕ್ಟರ್ ತಂದು ಬಿಟ್ಟಿರ್ತಾನೆ. ಅವನಿಗೆ ಇಷ್ಟು ಕಮಿಷನ್ ಕೊಡ್ಲಿಕ್ಕಿದೆ ಆ ಕಾಂಟ್ರಾಕ್ಟರ್ಗೆ. ಅಂತ ಭಿಕ್ಷೆ ಬೇಡುವವರ ಇಂದ ಹಪ್ತ ವಸೂಲಿ ಮಾಡಿ ಜೀವನ ಮಾಡುವಂಥದ್ದು ನೀನು ಹುಟ್ಟಿನಿಂದ ಇಲ್ಲಿವರೆಗೆ ರಾಜಕಾರಣ ಮಾಡಿರೋದು ನಿಮ್ಮ ರಕ್ತದಲ್ಲಿ, ಭ್ರಷ್ಟಾಚಾರದ ದುಡ್ಡಿನಲ್ಲಿ, ನಿಮ್ಮ ಖಾನ್ದಾನ್ ಭ್ರಷ್ಟಾಚಾರ. ನೀವು ನನಗೆ ಹೇಳಲಿಕ್ಕೆ ಬರ್ತೀರಿ. ನೀನು ಬೆಳ್ತಂಗಡಿಗೆ ಬಂದಿಯಲ್ಲ, ಬೆಳ್ತಂಗಡಿಯಲ್ಲಿ ಬಂದು ದಿನ ಬೆಳಿಗ್ಗೆ ಎದ್ದು ಚಾ ಕುಡಿದು ಹೊರಡುವುದು ಯಾವ ಮನೆಯಿಂದ ಸ್ವಾಮಿ ನೀನು? ಲೋಕಾಯುಕ್ತದಲ್ಲಿ ರೈಡ್ ಆಗಿರ್ತಕ್ಕಂಥ, ಲೋಕಾಯುಕ್ತದಲ್ಲಿ ಕೇಸ್ ಆಗಿರ್ತಕ್ಕಂಥ ಪೀತಾಂಬರ ಹೇರಾಜೆಯ ಮನೆಯಿಂದ ನೀನು ಬಂದು ನೀನು ಭ್ರಷ್ಟಾಚಾರದ ಬಗ್ಗೆ ಏನು ಮಾತಾಡ್ತಿ? ಇನ್ನು ಯಾವಾಗ ಒಳಗೆ ಹೋಗ್ತಾರೆ ಅಂತ ನನಗೆ ಗೊತ್ತಿಲ್ಲ. ಭ್ರಷ್ಟಾಚಾರದ ಬಗ್ಗೆ ನಿನ್ನ ಖಾನ್ದಾನ್ ಭ್ರಷ್ಟಾಚಾರದಲ್ಲಿ ಇರ್ತಕ್ಕಂಥದ್ದು. ಭ್ರಷ್ಟಾಚಾರದ ಬಗ್ಗೆ ಬೆಳ್ತಂಗಡಿಯವರಿಗೆ ಹೇಳಲಿಕ್ಕೆ ಬರ್ತೀನಿ ನೀನು. ಯಾರಾದ್ರೂ ಹೇಳಿದ್ರೆ ನಗಾಡ್ತಾರೆ. ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ಲಿಕ್ಕೆ ಒಂದು ಯೋಗ್ಯತೆ ಬೇಕು. ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತಾಡುವ ನೀನು ಯಾರ್ಯಾರ ಹತ್ರ ಎಷ್ಟೆಷ್ಟು ವರ್ಗಾವಣೆಗೆ ವಸೂಲಿ ಆಗಿದೆ ಎನ್ನುವಂಥದ್ದನ್ನು ಅಧಿಕಾರಿಗಳಲ್ಲಿ ಕೇಳಿದ್ರೆ ಗೊತ್ತಾಗ್ತದೆ, ಯಾರ್ಯಾರು ಎಷ್ಟೆಷ್ಟು ವಸೂಲಿ ಮಾಡಿದ್ದಾರೆ ಅಂತ ಭ್ರಷ್ಟಾಚಾರದ. ಅಧಿಕಾರಿಗಳ ವರ್ಗಾವಣೆಯಲ್ಲಿ ಇವತ್ತು ಬೆಳ್ತಂಗಡಿಯಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇರ್ತಕ್ಕಂಥದ್ದು.
ಇವತ್ತು ಒಂದು ಭ್ರಷ್ಟಾಚಾರ ವ್ಯವಸ್ಥೆಗಳು ಹೋಗಬೇಕು, ಅದಕ್ಕೆ ಒಂದು ಸುಸಂಸ್ಕೃತವಾಗಿರ್ತಕ್ಕಂಥ ಅಧಿಕಾರಿಗಳು ನಿರ್ಮಾಣ ಆಗಬೇಕು. ಅದಕ್ಕೋಸ್ಕರ ನಾನು ಬೆಳ್ತಂಗಡಿಯಲ್ಲಿ IAS, KAS, IPS training ಮಾಡ್ತೇನೆ ಅಂತೇಳಿ ಅವತ್ತು ಬೊಗಳೆ ಬಿಟ್ಟಿಯಲ್ಲ, ಎಲ್ಲೋಯ್ತು ಸ್ವಾಮಿ ನಿನ್ನ IAS, KAS training? ಎಷ್ಟು ಜನರನ್ನು ಮಾಡಿದ್ದಿ ನೀನು IAS? ಎಷ್ಟು ಜನರನ್ನು ಮಾಡಿಸಿದ್ದಿ KAS? ಮತ್ತೆ ನಮಗೆ ಭ್ರಷ್ಟಾಚಾರದ ಕತೆ ಪಾಠ ಹೇಳಲಿಕ್ಕೆ ನಮಗೆ ಬರ್ತಿದ್ದೀರಿ. ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ಭ್ರಷ್ಟಾಚಾರದ ಬಗ್ಗೆ ನಿನ್ನೆ ಐವನ್ ಡಿಸೋಜರ್ ಅವರ ಅಭಿನಂದನಾ ಸಮಾರಂಭದಲ್ಲಿ ರಕ್ಷಿತ್ ಶಿವರಾಂ ಅವರು ಹೇಳಿದರು, ಐವನ್ ಡಿಸೋಜರ್ ಅವರು ಒಬ್ಬರೇ ಸೂಟ್ ಕೇಸ್ ಕೊಡದೆ MLC ಆದದ್ದು ಅಂತೇಳಿ. ನಾನು ಕಾಂಗ್ರೆಸ್ನ ರಾಜ್ಯ ಅಧ್ಯಕ್ಷರಿಗೆ ಶಿವಕುಮಾರ್ ಅವರಿಗೆ ಕೇಳ್ತೇನೆ, ಸ್ವಾಮಿ ನೀವು ಹರೀಶ್ ಕುಮಾರ್ ಅವರನ್ನು ಸೂಟ್ ಕೇಸ್ ತಗೊಂಡು ಮಾಡಿರುವುದಾ? ಮಂಜುನಾಥ್ ಭಂಡಾರಿ ಅವರನ್ನು ನೀವು ಸೂಟ್ ಕೇಸ್ ತಗೊಂಡು ಮಾಡಿರುವುದಾ? ಅಂದ್ರೆ ಐವನ್ ಅವರೊಬ್ಬರೇ ಅವರ ಪಾರ್ಟಿಯಲ್ಲಿ ಸೂಟ್ ಕೇಸ್ ತಗೊಳ್ಳದೆ MLC ಆದವರಂತೆ. ಇಂಥ ಜನರನ್ನು ಕಟ್ಟಿಕೊಂಡ್ರೆ ಕಾಂಗ್ರೆಸ್ ಪಾರ್ಟಿ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಒಬ್ಬ ಪ್ರಾಮಾಣಿಕ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅನೇಕ ವರ್ಷದಿಂದ ದುಡಿದಿರ್ತಕ್ಕಂಥ ಹರೀಶ್ ಕುಮಾರ್ ಅವರನ್ನು ಅವರ ಯೋಗ್ಯತೆ ಆಧಾರದಲ್ಲಿ ಅವರು MLC ಆದ್ರು. ಎಷ್ಟೋ ವರ್ಷದಿಂದ ದುಡಿರ್ತಕ್ಕಂಥ ಮಂಜುನಾಥ್ ಭಂಡಾರಿ ಅವರು ಅವರ ಯೋಗ್ಯತೆಯಲ್ಲಿ MLC ಆಗಿರೋದು. ನೀವು ಅವರ ಯೋಗ್ಯತೆಗೆ ಬೆಲೆ ಕಟ್ತೀಯ ನೀನು? ಈ ರೀತಿಯ ನಿಮ್ಮ ಮಾತುಗಳಿಗೆ ಪೂರ್ಣ ವಿರಾಮ ಹಾಡಬೇಕನ್ನುವಂಥ ದೃಷ್ಟಿಯಲ್ಲಿ ಇವತ್ತು ನಾನು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು. ರಕ್ಷಿತ್ ಶಿವರಾಮರಿಗೆ ಒಂದು ವಿಷಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬೆಳ್ತಂಗಡಿಯ ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷ ಸತೀಶ್ ಕಾಶಿಪಟ್ನ ಮುಂದಿನ ದಿನದಲ್ಲಿ ಪ್ರೆಸ್ ಮೀಟ್ ಮಾಡ್ತೇನೆ. ಅವರ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ನಿಮ್ಮ ಎದುರಿಗೆ ಇಡ್ತೇನೆ. ಫಸ್ಟಿಗೆ ಅವನ ಒಳಗಿದ್ದವರನ್ನು ಸರಿ ಮಾಡಿಕೊಳ್ಳಿ. ಕೊನೆಗೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಾಳೆ ಬೆಳಿಗ್ಗೆ 9 ಗಂಟೆಗೆ ಬೆಳ್ತಂಗಡಿಯ ಜನ ನಂಬತಕ್ಕಂಥ ಮಾರಿಗುಡಿಯಲ್ಲಿ IBಯಲ್ಲಿ ನಾನು 1 ರೂಪಾಯಿ ತೆಗೆದುಕೊಂಡಿಲ್ಲ ಅನ್ನುವಂಥದ್ದನ್ನು ನಾನು IBಯ ಗುತ್ತಿಗೆ ಕಾಮಗಾರಿ ಪಡೆದುಕೊಂಡಿರ್ತಕ್ಕಂಥವ್ರ ಹತ್ರ 1 ರೂಪಾಯಿ ತಗೊಂಡಿಲ್ಲ ಅಂತೇಳಿ ನಾನು ಪ್ರಮಾಣ ಮಾಡ್ತೇನೆ. ನ್ಯಾಷನಲ್ ಹೈವೇ ಅವರ ಹತ್ರ 1 ರೂಪಾಯಿ ತಗೊಂಡಿಲ್ಲ ಅಂತ ನಾನು ಪ್ರಮಾಣ ಮಾಡ್ತೇನೆ. ರೆಕ್ಕೆದ ಆ ವರ್ಕಿನಲ್ಲಿ 1 ರೂಪಾಯಿ ನಾನು ತಗೊಂಡಿಲ್ಲ ಅಂತ ನಾನು ಪ್ರಮಾಣ ಮಾಡ್ತೇನೆ.
ಬಿಮಲ್ ಕನ್ಸ್ಟ್ರಕ್ಷನ್ ನಲ್ಲಿ ನನ್ನ ಪಾಲುಗಾರಿಕೆ ಇಲ್ಲ, ನನ್ನ ಇನ್ವೆಸ್ಟ್ಮೆಂಟ್ ಇಲ್ಲ, ಅವರ ಹತ್ರ 1 ರೂಪಾಯಿ ನಾನು ದುಡ್ಡು ತಗೊಳ್ಳಿಲ್ಲ ಅಂತ ಹೇಳುವಂಥದ್ದನ್ನು ನಾನು ಪ್ರಮಾಣ ಮಾಡ್ತೇನೆ. ನಾನು ನಾಳೆ ಮಾಡತಕ್ಕಂಥ ಪ್ರಮಾಣದಲ್ಲಿ ನಾನು ಹೇಳಿದ್ದು ತಪ್ಪಿದ್ರೆ ಆ ತಾಯಿ ನನಗೆ, ನನ್ನ ಹೆಂಡತಿ ಮಕ್ಕಳಿಗೆ ಶಿಕ್ಷೆ ಕೊಡಬೇಕು. ಸುಳ್ಳು ಆಪಾದನೆ ಮಾಡಿದ್ರೆ ರಕ್ಷಿತ್ ಶಿವರಾಮಿಗೆ, ರಕ್ಷಿತ್ ಶಿವರಾಮ ಹೆಂಡತಿಗೆ, ರಕ್ಷಿತ್ ಶಿವರಾಮನ ಮಕ್ಕಳಿಗೆ, ಅವನ ಕಾಂದನಿಗೆ ಅದನ್ನು ಆ ಮಾರಿಗುಡಿಯ ತಾಯಿ ತೋರಿಸ್ಬೇಕೆನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿನಗೆ ನೀನು ಹೌದು ಅಂತಾದ್ರೆ, ನೀನು ಮಾಡಿದ ಆಪಾದನೆಗೆ ಬದ್ಧ ಇದ್ದೀ ಅಂತಾದ್ರೆ ನಾಳೆ ಬೆಳಿಗ್ಗೆ 9 ಗಂಟೆಗೆ ನಾನು ಮಾಡತಕ್ಕಂಥ ಪ್ರಮಾಣ ಮಾಡ್ತೇನೆ, ನೀನು ಬಾ ಪ್ರಮಾಣ ಮಾಡು. ಇಲ್ಲದಿದ್ರೆ ನಾನು ಪ್ರಮಾಣ ಮಾಡ್ತೇನೆ, ನಾನು ತಗೊಳ್ಳಿಲ್ಲ ಅನ್ನುವಂಥದ್ದು ನಾನು ಪ್ರಮಾಣ ಮಾಡ್ತೇನೆ. ಈ ಒಂದು ಸವಾಲನ್ನು ನೀನು ಸ್ವೀಕಾರ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಧರ್ಮ ಮೆಟ್ಟಿದ ನಾಡಿನಲ್ಲಿ ನಾನು ಬಂದವ ಅಂತ ಹೇಳಿದ್ರಿ. ನೀನು ಧರ್ಮ ಅಂತ ಇದ್ರೆ ಒಂದು ವಿಷಯವನ್ನು ನೆನ್ಪಿಟ್ಕೊಳ್ಳಿ ರಕ್ಷಿತ್ ಶಿವರಾಂ ಅವರೇ, ಈ ಧರ್ಮದ ನಾಡಿನಲ್ಲಿ ಸುಳ್ಳು ಹೇಳಿದ್ರೆ, ಈ ಧರ್ಮದ ನಾಡಿನಲ್ಲಿ ಈ ರೀತಿ ಅಪಪ್ರಚಾರದ ರಾಜಕಾರಣ ಮಾಡಿದ್ರೆ, ಈ ಧರ್ಮದ ನಾಡಿನಲ್ಲಿ ನೀವು ಅನುಭವಿಸಿಯೇ ಅನುಭವಿಸ್ತೀರಿ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿದ್ದೀನಿ. ಕೆಲಸ ಮಾಡಿಸ್ಲಿಕ್ಕೆ PWD ಇಲಾಖೆ, ನಾನು ಅನುದಾನ ತರಲಿಕ್ಕೆ ಮಾತ್ರ. ಟೆಕ್ನಿಕಲ್ ಇಶ್ಯೂಸ್ ಇದ್ರೆ ಇಲಾಖೆ ನೋಡ್ತದೆ. ಇವತ್ತು ಸರ್ಕಾರದ ಕೈ, ರಕ್ಷಿತ್ ಶಿವರಾಂ ಕೈಯಲ್ಲಿ ಸರ್ಕಾರ ಇದೆ, ಅವನ ಸರ್ಕಾರ ಇದೆ. ತಾಕತ್ತಿದ್ರೆ SIT ತನಿಖೆ ಮಾಡಿಸ್ಲಿ, ಲೋಕಾಯುಕ್ತ ತನಿಖೆ ಮಾಡಿಸ್ಲಿ. ನಾನು ಇನ್ನೊಂದು ವಿಷಯ ಬಿಟ್ಟೋದೆ, ರಕ್ಷಿತ್ ಶಿವರಾಮಿಗೆ ಹೇಳ್ತೇನೆ, ನಿಮಗೆ ತಾಕತ್ತಿದ್ರೆ, ಅವತ್ತು ಬಂಗೇರ ಪ್ರೆಸ್ ಮೀಟಲ್ಲೂ ನಾನು ಇದನ್ನು ಹೇಳಿದೆ, ನಿಮಗೆ ತಾಕತ್ತಿದ್ರೆ ನಿಮ್ದು, ನಿಮ್ಮ ಅಪ್ಪಂದು, ನಿಮ್ಮ ಮಾವ ಪಿತಾಂಬರ ರಾಜ್ಯದ್ದು ಲೋಕಾಯುಕ್ತಕ್ಕಾಕಿ, ಇಡಿಗೆ ಹಾಕಿ, ಇನ್ಕಮ್ ಟ್ಯಾಕ್ಸ್ ಆಫೀಸಿಗೆ ಹಾಕಿ ಇನ್ವೆಸ್ಟಿಗೇಷನ್ಗೆ. ನಾನು ನನ್ನ ಹೆಂಡತಿದ್ದು, ನನ್ನ ತಂದೆದ್ದು, ನನ್ನ ಮಕ್ಕಳದ್ದು, ಎಲ್ಲರದ್ದು ನಾನು ಲೋಕಾಯುಕ್ತಕ್ಕೆ ಹಾಕ್ತೇನೆ, ಇನ್ಕಮ್ ಟ್ಯಾಕ್ಸಿಗೆ ಹಾಕ್ತೇನೆ, ನಾನು ಇಡಿಗೆ ಹಾಕ್ತೇನೆ. ನೋಡುವ ಯಾರು ನಿಜವಾದ ಭ್ರಷ್ಟ ಎನ್ನುವಂಥದ್ದು ಸಾಬೀತಾಗ್ಲಿ.